ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು, ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ತನುವಿನ ಗುಣಗಳ ಕಳೆದು, ಆ ತನುವಿನ ಗುಣಗಳ ಕಳೆದು ಪ್ರಸಾದ ಕಾಯವ ಮಾಡಬೇಕಯ್ಯ, ಪ್ರಸಾದ ಕಾಯವ ಮಾಡಬೇಕಯ್ಯ. ಇಂತಿ ತ್ರಿವಿಧ ಗುಣಗಳ ಕಳೆದು, ಇಂತಿ ತ್ರಿವಿಧ ಗುಣಗಳ ಕಳೆದು ತ್ರಿವಿಧ ದಾಸೋಹಿಯಾಗಿರಬೇಕು, ತ್ರಿವಿಧ ದಾಸೋಹಿಯಾಗಿರಬೇಕು. ಕೂಡಲ ಚನ್ನ ಸಂಗಮ ದೇವಾ, ಕೂಡಲ ಚನ್ನ ಸಂಗಮ ದೇವಾ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು, ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಮನದ ತನುವಿನ ಗುಣಗಳ ಕಳೆದು, ಈ ತನುವಿನ ಗುಣಗಳ ಕಳೆದು ಪ್ರಸಾದ ಕಾಯವ ಮಾಡಬೇಕಯ್ಯ, ಪ್ರಸಾದ ಕಾಯವ ಮಾಡಬೇಕಯ್ಯ. ಇಂತಿ ತ್ರಿವಿಧ ಗುಣಗಳ ಕಳೆದು, ಇಂತಿ ತ್ರಿವಿಧ ಗುಣಗಳ ಕಳೆದು ತ್ರಿವಿಧ ದಾಸೋಹಿಯಾಗಿರಬೇಕು, ತ್ರಿವಿಧ ದಾಸೋಹಿಯಾಗಿರಬೇಕು. ಕೂಡಲ ಚೆನ್ನ ಸಂಗಮ ದೇವ, ಕೂಡಲ ಚೆನ್ನ ಸಂಗಮ ದೇವ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ, ಲಿಂಗವ ಕುಳ್ಳಿರಿಸಬೇಕಯ್ಯ, ಲಿಂಗವ ಕುಳ್ಳಿರಿಸಬೇಕಯ್ಯ. ಇದು ಚನ್ನಬಸವಣ್ಣನವರ ಒಂದು ವಿಶೇಷವಾದ ವಚನ. ತನುಮನ ಧನವನ್ನ ಗುರುಲಿಂಗ ಜಂಗಮಕ್ಕೆ ಅರ್ಪಿಸಿ ಮೋಕ್ಷ ಪ್ರಾಪ್ತಿಯನ್ನು ಮಾಡಿಕೊಳ್ಳೋದು, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸೋದು, ಅದು ಲಿಂಗಾಯತ ಧರ್ಮದ ಯೋಗ ಮಾರ್ಗ. ಅದನ್ನ ಇನ್ನೂ ಆಲಂಕಾರಿಕವಾಗಿ ಚನ್ನಬಸವಣ್ಣನವರು ಈ ವಚನದಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಗುರುಲಿಂಗ ಜಂಗಮಕ್ಕೆ ತನುಮನ ಧನವನ್ನು ಹೇಗೆ ಅರ್ಪಿಸ್ಬೇಕು ಅದನ್ನು ಹೇಳ್ಬಿಟ್ಟಿದ್ದಾರೆ. ಮೊದಲು ಮನಸ್ಸನ್ನೇ ತಗೊಂಡಿದ್ದಾರೆ ಅವರು. ಮನಸ್ಸು ಕೊನೆಯದು. ಅಂದ್ರೆ ಗುರು ಲಿಂಗ ಜಂಗಮ, ತನು ಮನ ಧನ, ಮನಸ್ಸು ಎರಡನೇದು. ಈ ವಚನದಲ್ಲಿ ಮೊದಲನೇ ತಗೊಂಡಿದ್ದಾರೆ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮತ್ಸರ ಗುಣ ನಿಮಗೆಲ್ಲ ಗೊತ್ತು. ಮತ್ಸರ ಅಂದ್ರೆ ಹೊಟ್ಟೆ ಕಿಚ್ಚು. ಸಾಮಾನ್ಯವಾಗಿ ಮನುಷ್ಯನ ಸ್ವಭಾವ ಹೇಗಿರುತ್ತೆ ಅಂದ್ರೆ, ಹುಟ್ಟು ಸ್ವಭಾವ ಹೊಟ್ಟೆ ಕಿಚ್ಚು ಬಹಳ ಇರ್ತದೆ. ಎಷ್ಟು ಮಟ್ಟಿಗೆ ಹೊಟ್ಟೆ ಕಿಚ್ಚಂದ್ರೆ, ತನಗೆ ವಿರುದ್ಧವಾಗಿ ನಡೆದ ಅಣ್ಣ ಇರಲಿ, ತಮ್ಮ ಇರಲಿ, ಮಕ್ಕಳಿರ್ಲಿ, ಗಂಡ ಇರಲಿ, ಹೆಂಡತಿ ಇರಲಿ, ಯಾರೇ ಇರಲಿ, ಅತ್ಯಂತ ನಿಕಟವಾದ ಸಂಬಂಧಗಳಿವೆಲ್ಲ. ಕೆಲವು ಸಾರಿ ಸ್ನೇಹಿತರಲ್ಲೂ ಕೂಡ ಸ್ನೇಹ ಅನ್ನುವಂಥದ್ದು ಪರಿಶುದ್ಧವಾದದ್ದು, ಎಲ್ಲದಕ್ಕಿಂತ ಪರಿಶುದ್ಧವಾಗಿರೋದು ಸ್ನೇಹ ಅಂತ ಹೇಳ್ತಾರೆ. ಅಲ್ಲಿಯೂ ಕೂಡ ಮತ್ಸರ ಕೆಲಸ ಮಾಡಿಬಿಡ್ಬೋದು ಕೆಲವು ಸಾರಿ. ಮನದ ಮತ್ಸರ, ಹೊಟ್ಟೆ ಕಿಚ್ಚು ಯಾವಾಗ ಹೇಗೆ ಯಾರ ಮೇಲೆ ಅದು ಪ್ರಯೋಗ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ವಿಶಾಲ ಮನೋಭಾವನೆ ಬೆಳೆಸ್ಕೊಳ್ಳೋದೇ ಪರಮಾತ್ಮನನ್ನು ಮನಸ್ಸಿನ ಮೇಲೆ ಕೂರಿಸ್ಕೊಳ್ಳೋದು ಅಷ್ಟೇ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ ಅಂದ್ರೆ ಎಲ್ಲಿ ಹೆಂಗ್ ಕೂಡ್ಸೋದು? ಮನಸ್ಸೆಲ್ಲಿದೆ? ಮನಸ್ಸೇ ನಿರಾಕಾರ, ಮನಸ್ಸೇ ಕೈಗೆ ಸಿಗಲ್ಲ, ಕಣ್ಣಿಗೆ ಕಾಣಲ್ಲ ಅಂತಹದ್ದು. ಆ ಮನಸ್ಸಿನ ಮೇಲೆ ಹೆಂಗ್ ಲಿಂಗ ಕೂಡ್ಸೋದು? ಏನು ಇಷ್ಟಲಿಂಗ ಕೂಡ್ಸಕ್ಕಾಗಲ್ಲ. ಇಷ್ಟಲಿಂಗವನ್ನು ಕಣ್ಣಲ್ಲಿ ತುಂಬ್ಕೋಬಹುದು ನೋಡಿ ನೋಡಿ. ಆದ್ರೆ ಮನಸ್ಸಿನಲ್ಲಿ ಲಿಂಗವನ್ನು ಕೂರ್ಸೋದು ಅಂದ್ರೆ ನಮ್ಮ ಯಾರ ಬಗ್ಗೆನೇ ಆಗ್ಲಿ, ವೈರಿಗಳ ಬಗ್ಗೆನೂ ಕೂಡ ಮತ್ಸರ ಭಾವ ಇಲ್ಲದ ಹಾಗೆ ನಮ್ಮನ್ನ ದ್ವೇಷಿಸುವವರನ್ನೂ ಕೂಡ ಅವ್ರ ಮೇಲೂ ಮತ್ಸರ ಭಾವ ಇಲ್ದಂಗೆ ನೋಡ್ಕೊಂಡ್ರೆ ಅದು ವಿಶಾಲ ಮನೋಭಾವನೆ ಆಗತ್ತೆ. ಅಲ್ಲಿ ಲಿಂಗ ಪ್ರತಿಷ್ಠಾಪನೆ ಆಗೇ ಆಗತ್ತೆ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಧನ ದೊಡ್ಡದ ಅಂದ್ರೆ ಹಣ ಅಂತ ಅರ್ಥ ಆಗುತ್ತೆ. ಅಕಸ್ಮಾತ್ ಸಣ್ಣದ ಅಂದ್ರೆ ಧನದ ಮೇಲೆ ಆಗ್ಬಿಡುತ್ತೆ. ಧನದ ಮೇಲೆ ಜಂಗಮನ್ ಕೂಡ್ಸೋದು ಸುಲಭ, ಗೊತ್ತಾಯ್ತಲ್ಲ? ಯಾರೋ ಜಂಗಮನ್ ಕರ್ಕೊಂಬಂದು ದನದ ಮೇಲೆ ಕೂಡ್ಸೋದೇನು ದೊಡ್ಡ ಕಷ್ಟ ಅಲ್ಲ. ಆದ್ರೆ ನಾವು ಗಳಿಸಿದಂತ ಸಂಪತ್ತಿನ ಕೆಲವು ಭಾಗವನ್ನ ಅಥವಾ ಅದೆಲ್ಲವೂ ಪರಮಾತ್ಮನ ಸೊಮ್ಮು, ಜಂಗಮಕ್ಕೆ ಅರ್ಪಿತವಾಗೋದಕ್ಕೆ ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ, ಜಂಗಮಕ್ಕೆ ಅರ್ಪಿಸ್ಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದ ಮನೋಭಾವನೆ. ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ ಅಂದ್ರೆ ಧನವನ್ನು ಹಂಚ್ಕೊಳ್ಬೇಕು, ಕೊಡಬೇಕು ಅನ್ನುವಂತಹ ಅರ್ಥ. ತನುವಿನ ಗುಣಗಳ ಕಳೆದು ಪ್ರಸಾದ ಕಾಯವ ಮಾಡಬೇಕಯ್ಯ. ಅಂದ್ರೆ ತನುವಿನ ಗುರುವಿಗೆ ಅರ್ಪಿಸೋದು ಅಂದ್ರೆ ಏನು, ಯಾವಾಗ್ಲೂ ಗುರುವಿನ ಸೇವೆ ಮಾಡಕ್ ಆಗಲ್ಲ, ಗುರುವಿನ ಜೊತೆ ಇರೋದಕ್ಕೂ ಸಾಧ್ಯವಿಲ್ಲ. ನಿಮ್ಮ ನಿಮ್ಮ ಪ್ರಗತಿಯನ್ನು ನೀವು ಕಂಡುಕೊಳ್ಳೇಬೇಕು. ಆದ್ರೆ ತನುವಿನ ಗುಣಗಳೇನಿದಾವಲ್ಲ, ಅಂಗಗುಣಗಳೇನಿದಾವಲ್ಲ, ಅವುಗಳನ್ನು ಕಳೆದು, ತನುವಿನ ಗುಣಗಳ ಕಳೆದು ಪ್ರಸಾದ ಕಾಯವ ಮಾಡ್ಕೋಬೇಕು. ಪ್ರಸಾದ ಕಾಯ ಅಂದ್ರೆ ಊಟ ಮಾಡಿ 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 ಸಿಕ್ಕಾಪಟ್ಟೆ ಬೆಳೆಸ್ಕೊಳ್ಳೋದು ಅಂತ ಅಲ್ಲ ಅರ್ಥ. ಪ್ರಸಾದ ಕಾಯ ಅಂದ್ರೆ ದಿವ್ಯ ಕಾಯ, ಪರಮಾತ್ಮನಿಗೆ ಪ್ರೀತಿಯಾಗುವ ಕಾಯ.
ಅದು ನಿರೋಗಿ ಮತ್ತು ನಿರ್ವಿಕಾರಿ ಅಂತಹ ತನುವನ್ನು ಮಾಡಿಕೊಂಡ್ರೆ ಅದೇ ತನುವಿನ ಲೋಭವ ಕಳೆದು ಪ್ರಸಾದ ಕಾಯ ಮಾಡಿಕೊಂಡ ಹಾಗೆ. ಇಂತಿ ತ್ರಿವಿಧ ಗುಣಗಳ ಕಳೆದು ತ್ರಿವಿಧ ದಾಸೋಹಿಯಾಗಿರಬೇಕು ಕೂಡಲ ಚನ್ನ ಸಂಗಮ ದೇವ. ಇದಿಷ್ಟು ಈ ವಚನದ ಸಾರ. ಸರ್ವರಿಗೂ ಶರಣು ಶರಣ.